ಹಿಡಿಯೋಣ. ಗಿಯಗ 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 ಗಿಯ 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 ಗಿಯಗ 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 ಗಿಯಗ. ಬೆಳಗಾಗಿ ನಾನಿದ್ದು ಯಾರನ್ನ ನೆನೆದೆನು, ಬೆಳ್ಳು ಜೀರಿಗೆಯ ನೆನೆಯೋ.
ಎಳ್ಳು ಜೀರಿಗೆಯ ಬೆಳೆಯೋಣ ಭೂಮಿ ತಾಯಿ, ಎಳ್ಳು ಜೀರಿಗೆಯ ಬೆಳೆಯೋಣ ಭೂಮಿ ತಾಯಿ, ಎದ್ದೊಂದು ಗಳಿಗೆ ನೆನೆದೇನಾ, ಎದ್ದೊಂದು ಗಳಿಗೆ ನೆನೆದೇವಾ.
ಛೇ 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 ಛೇ. ಈ ಎಂಟರ್ ಕಟ್ಕೊಂಡ್ರೆ ಭಾರಿ ಕಷ್ಟ ಕಣ್ರಿ. ಈಗ ಈ ಟಿವಿ ಬೇರೆ ಬಂದ್ಬಿಡ್ದವ. ರಾತ್ರಿ ಹನ್ನೆರಡು ಗಂಟೆ ತನಕ ನಾನು ಹೆಂಡ್ತಿ ಟಿವಿ ನೋಡ್ಬಿಡ್ತಾಳೆ. ಬೆಳಿಗ್ಗೆ ಹೊಲ ಏನನ್ನಾಗ್ಲಿ ಮನೆ ಏನನ್ನಾಗ್ಲಿ ಎಂಟು ಗಂಟೆವರೆಗೂ ಮಲಕೊಂಡ್ಬಿಡ್ತಾಳೆ. ಆಕಿಗೇನು ಹೊರವೇ ಇಲ್ಲ ಕಣ್ರಿ. ಹಾ, ಏನ್ ಮಾಡ್ತಾಳೋ ಏನೋ. ಏ ಏ ಲತಾ, ಏನ್ ಮಾಡ್ತೀಯ ಒಳಗ?
ಅಯ್ಯಯ್ಯೋ, ಅಲ್ಲ ರೀ, ಅದ್ಯಾಕೆ ಹಂಗ್ ಬಡ್ಕಂತೀರಿ ಅಂತನಿ. ಅಲ್ಲ, ಈಗ ಬೆಳಗಾಗಿದ್ದು ಬಾಗಿಲ್ ಕಸ ಹೊಡೆದು ರಂಗೋಲಿ ಹಾಕಿ ಇನ್ನೇನೊಂದ್ ಕಪ್ ಚಾ ಕುಡಿಬೇಕಂತ ಒಳಗ್ ಹೋಗೇನಿ.
ಅಯ್ಯ ನಿನ್ನ
ಅಷ್ಟ್ರೊಳಗ ಒಂದ್ ಮೈಲ್ ದೂರ ಅದೇನ ಏನಕ್ಕ ಜಮ ಕ್ವಾಣ ಬಡ್ದಂಗ್ ಒದ್ರಾಕತ್ಕೊಂಡಿರಲ್ಲ.
ನಿನಗೇನ್ ಮತಿ ಮಾರ್ಗ ಐತೆ ನಿನಗೆ?
ಅಯ್ಯ ಬಿಡ್ರಿ,
ಹೊಲ್ದಾಗ ಕೆಲ್ಸ ಮಾರ್ ಬಿದ್ದೈತಿ ಅಂತದ್ರಾಗ ನೀನ್ ಸುಮ್ನೆ ಯೂಟ್ಯೂಬ್ ತಿಂತನಕ ಮಲಿಕೊಂಡ್ರೆ ಆಯ್ತು.
ಮಾಡ್ಬೇಕಪ್ಪ. ಹಾ
ರಂಗಣ್ಣ ಬರ್ತಾನಲ್ಲ, ರಂಗಣ್ಣ ಬಂದ್ಮೇಲೆ ಬೇಗ ಅವನ್ನ ಹೊಲಕ್ ಕಳ್ಸು.
ಹಾ
ನಾನು ಒಸಿ ಅಲ್ಲೆಲ್ಲ ನೀರು ಪಾರು ನೋಡ್ಕೊಳ್ತೀನಿ ನಾನು.
ಹಾ
ಬೇಗ ರಂಗಣ್ಣ ಕಳ್ಸ್ಬಿಟ್ಟು ನೀನು ಹಸಿ ಒಸಿ ಊಟ ಮಾಡ್ಕೊಂಡ್ ಬಂದ್ಬಿಡು.
ಹಾ ನಾನ ಅಲ್ಲ, ನೀವು ಬ್ಯಾಡ ಅಂದ್ರೆ ನಾ ಅದನ್ನ ಬಿಟ್ರೆ ಬಿಡ್ತೇನೆ, ಊಟ ಮಾಡ್ಕೊಂಡ ನಾ ಬರೋದು.
ಹಾ, ಆಮೇಲೆ ನನಗ್ ಬುತ್ತಿ ಕಟ್ಕೊಂಡು ಸ್ವಲ್ಪ ಗಟ್ಟಿ ಚಟ್ನಿ ಮಾಡ್ಕೊಂಬ, ರೊಟ್ಟಿ ಮಾಡ್ಕೊಂಡು.
ಹಾ ಹಾ ಯಾವ ಕಲರು?
ರೊಟ್ಟಿ ಅಂದ್ರೆ ಹೋಗ್ಕೊಳ್ಳೋರು ಕಲರ್ ಇರ್ತದ ರೊಟ್ಟೆಗೆ.
ಅದ್ರ ಕೆಂಪು ಚಟ್ನಿ ಇರ್ತೈತಿ, ಹಸಿರು ಚಟ್ನಿ ಇರ್ತೈತಿ. ಆದ್ರೆ ನಿಮಗೆ ಎಂತ ತರ್ತೇನೆ ಗೊತ್ತಾ? ಹಸೆಕಾಯಿ ಕರ್ರಗ ಹುರಿದು.
ಅದನ್ನ ರೂಪಿಕೊಂಡು ನಿಮ್ ಕಲರಿಂದ ಕಟ್ಕೊಂಡ್ ಬರ್ತೇನೆ ಆತಾ?
ಆತ, ನಿನ್ ಹೆಂಗ್ ಬರ್ತದ ಹಂಗ್ ಮಾಡ್ಕೊಂಡ್ ಬಾ.
ಹಾ.
ಸರಿ ಆತು, ಹೊಸಿ ಬೇಗ ಬಂದ್ಬಿಡು.
ಇವಾಗ ರಂಗಣ್ಣನ ಹೊಲಕ್ ಕಳ್ಸ್ಬೇಕಾ?
ಹಾ, ರಂಗಣ್ಣನ ಒಳಗ್ ಕಲ್ಸು, ನಾನ್ ಬರ್ತೀನಿ.
ನೀವೇನ್ ಕುಡಿಯಕ್ ಹೋಲ್ರಿ?
ಇಲ್ಲ, ರಂಗಣ್ಣನ್ ಕಲ್ಸು.
ಯಾಕ? ಹಾ ಸರಿ ಆಯ್ತು.
ನನಗೆ ಯಾವ ಚಾ ಬೇಡ, ಏನು ಬೇಡ, ರಂಗಣ್ಣನ್ ಕಳ್ಸ್ಕೊಡು.
ಹಾ ಕಳ್ಸ್ಕೊಂತ ಕಳ್ಸ್ಕೊಂತ.
ಒಂಟಾನಪ್ಪ ಒಂಟಾನೋ
ಒಂಟಾನಪ್ಪ ಒಂಟಾನು ಒಂಟಾನಪ್ಪ ಒಂಟಾನು.
ಒಂಟಾನೋ
ಡಬಲ್ ಡಬಲ್ ಡಬಲ್. ಅಕ್ಕೋರ ಅಕ್ಕೋರ
ಓ ರಂಗಣ್ಣ ಬಂದ್ಯಪ್ಪ. ಅಲ್ಲ, ಗೌಡ್ರು ಇಷ್ಟೊತ್ ಮಟನು ನೀನ್ ಹಾದಿ ನೋಡಿ ನೋಡಿ ನನ್ ಮೇಲೆ ಸ್ವಿಚ್ ಶಿಟ್ ಮಾಡಿ ಹೊಲಕ್ ಹೋದ್ರು, ನೀನ್ ಯಾಕೆ ಲೇಟ್ ಮಾಡ್ದಿ?
ಅಕ್ಕೋರೆ, ನನಗೆ ಆರಾಮಿಲ್ಲಲ್ರಿ, ಸ್ವಲ್ಪ ದವಾಖಾನೆಗೆ ಹೋಗಿ ಡಾಕ್ಟರ್ ಹತ್ರ ಚೆಕ್ ಮಾಡಿಸ್ಕೊಂಡ್ ಹೌದ್ರಿ.
ಹೌದಾ? ಏನಂದ್ರು ಡಾಕ್ಟ್ರು?
ಯಾಕೋ ಮೈಯ ಕೈಯೆಲ್ಲ ಸುಸ್ತಿತ್ರಿ, ಯಾಕೋ ಹೊಟ್ಟೆಲ್ಲ ಉರಿಯದ್ರಿ, ಅದಕ್ಕೆ ಡಾಕ್ಟರ್ ಹತ್ರ ಹೋಗಿ ಚೆಕ್ ಮಾಡ್ಸ್ಕೊಂಡ್.
ಹಾ. ಹಾ. ಅದಕ್ಕ ರಂಗಣ್ಣ, ಏನಾರ ಮಾಡು ಅಂದ್ರೆ ಏನೇನಾರ ಮಾಡ್ತಿ, ಮಾಡ್ಬಾರದ್ ಮಾಡಿದ್ರೆ ಆಗ್ಬಾರದ್ ಆಕತಿ. ಹಂಗಾಗಿ ಆರೋಗ್ಯ ಕಾಯ್ಕೆ ಅಂತ ಹೇಳೋದು.
ಛೇ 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 ಛೇ, ನಾನಂತವನಲ್ಲ ಬಿಡ್ರಿ.
ಹಾ.
ಡಾಕ್ಟರ್ ಹೇಳಿದ್ರು ಜಾಸ್ತಿ ನೀರ್ ಕುಡಿಬೇಕು.
ಹಾ.
ಜಾತಿ ಇಲ್ಲದ ಪ್ರೀತಿ ಇಲ್ಲದ ನಾಡ ಕಟ್ಟುತ್ತೇವ.
ಹೌದಾ?
ಕರ ದಪ್ಪಕ್ಕಂತ ಬಿದ್ದು ಸತ್ತು ಹೋಗ್ಬಿಡ್ತೈತೆ ಅಂತ.
ಛೇ ಛೇ ಛೇ, ಭಾರಿ ಅನ್ಯಾಯ.
ಏನ್ ಮಾಡ್ಲಿ ರಂಗಣ್ಣ?
ಹೋಗ್ಲಿ ಬಿಡಮ್ಮ, ನೀನ್ ಒಯ್ದಿದ್ರು ಒಯ್ಲಿಲ್ಲ, ಎಲ್ಲ ಡೈರೆಕ್ಟ್ ಪೈರೆಕ್ಟ್ ತಂದು ಒಯ್ಸ್ಕೊಂಡ್ ಕುಡಿತೀನಿ.
ಹಾ, ಅಷ್ಟ್ ಮಾಡು.
ಹೋಗ್ಲಿ ಬಿಡಮ್ಮ, ನಾನು ಇನ್ನು ಹೊಲ್ದ ಕಡೆಗೆ ಹೋಗಿ ಬರ್ತೀನಮ್ಮ.
ಆ, ರಂಗಣ್ಣ ಒಂದ್ ನಿಮಿಷ ತಡಿ.
ಅದ್ರಾಗ ಅಡ್ಗೆ ಮಾಡ್ತಾರ್ರಿ, ನಮಗ್ ಮಾತ್ರ.
ಹಾಲಿಗೆ ಜಾತಿಲ್ಲ, ನೀರಿಗೆ ಜಾತಿಲ್ಲ, ಮಾನವಗೆ ಜಾತಿ ಬಂದೈತಲ್ಲೋ, ಮಾನವಗೆ ಜಾತಿ ಬಂದೈತಲ್ಲೋ, ಮಾನವಗೆ ಜಾತಿ ಬಂದೈತಲ್ಲ.
ನಮಸ್ಕಾರ ನಮಸ್ಕಾರ.
ಆ ನಮಸ್ಕಾರ ರಂಗಣ್ಣ, ಎಷ್ಟೊತ್ತಾಯ್ತು ನೀನು ಮನೆಯಿಂದ ಇಲ್ಲಿಗೆ ಬರೋದಕ್ಕೆ?
ತಡ ಆಗ್ಬಿಡ್ತು. ಇಲ್ಲ, ಅಕ್ಕರು ಮನೆಗೆ ಕೆಲ್ಸ ಏನೇನ ಹೇಳ್ಬಿಟ್ರು, ಅವನ್ನೆಲ್ಲ ಕೆಲ್ಸ ಮುಗಿಸ್ಕೊಂಡ್ ಬರೋತಿ ತಡ
ಅಕ್ಕರ್ ಹೇಳಿದ ಕೆಲಸ ಎಲ್ಲ ಮಾಡಿ ಬಂದ್ಯಾ?
ಮಾಡ್ದಿದ್ರು ಕೇಳಲ್ಲ ಅವರು.
ಹೌದಾ?
ಹೌದು.
ಸರಿ ಆತ್ ಬಿಡು. ಅಲ್ಲ, ಮಳೆ ಬಂದ್ಬಿಟ್ಟು ಆ ಹೊಲ ಎಲ್ಲ ನೀರು ಕೊಚ್ಕೊಂಡು ಹೋಗ್ಬಿಟ್ಟತೆ.
ಹೌದು ಸೌಕರ್ಯ, ಈ ಸಾರಿ ಮಳೆ ಜಾಸ್ತಿ ಆಗಿ ಆ ಕಡೆ ಸರ ಬೋರ್ಡ್ ಎಲ್ಲ ಬಿದ್ದೋಗ್ಬಿಟ್ಟತೆ.
ನಾವು ಮಾನವರಾಗೋಣ, ಮಾನವರಾಗೋಣ, ನಾವು ಮಾನವರಾಗೋಣ. ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರ,
ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರ,
ಹಿಂದೂ ಮುಸಲ್ಮಾನ ಪಾರಸಿ ಕ್ರೈಸ್ತ,
ಹಿಂದೂ ಮುಸಲ್ಮಾನ್ ಪಾರಸಿ ಕ್ರೈಸ್ತ,
ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರ,
ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರ,
ಹಿಂದೂ ಮುಸಲ್ಮಾನ ಪಾರಸಿ ಕ್ರೈಸ್ತ,
ಹಿಂದೂ ಮುಸಲ್ಮಾನ್ ಪಾರಸಿ ಕ್ರೈಸ್ತ,
ಎಲ್ಲವೂ ಆಗಿ ಒಣಗಿಗಾಸಾಗಿ, ಎಲ್ಲವೂ ಆಗಿ ಒಣಗಿಗಾಸಾಗಿ, ಬದುಕಿಯು ಸತ್ತು ಇರುವುದು ಸಾಕು.
ಹೋಗಿ ಒಣಗಿಗೆ ಸಾಗಿ
ಮಾನವರಾಗೋಣ ನಾವು, ಮಾನವರಾಗೋಣ ನಾವು, ಮಾನವರಾಗೋಣ, ಮಾನವರ
ನಾನು ಇಲಾಖೆಯ ಪರವಾಗಿ ಆ ಸನ್ಮಾನ್ಯರಿಗೆ ಇಲಾಖೆಯ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಸಮಾಜ ಕಲ್ಯಾಣ ಇಲಾಖೆಯು ಅತ್ಯಂತ ದೊಡ್ಡ ಇಲಾಖೆ. ಇವತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಇಲಾಖೆಗಳಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಇವತ್ತು ನಾವು ಹಮ್ಮಿಕೊಂಡಿದ್ದೇವೆ. ಇವತ್ತು ಒಂದರಿಂದ ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಮತ್ತು ಒಂದರಿಂದ ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಮತ್ತು ಒಂದರಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಏಕಲವ್ಯ ಶಾಲೆಗಳನ್ನು, ಇಂದಿರಾ ಗಾಂಧಿ ಶಾಲೆಗಳನ್ನು, ಮೊರಾರ್ಜಿ ಶಾಲೆಗಳನ್ನು ನಾವು ಈ ಪ್ರವೇಶ ಪ್ರವೇಶವನ್ನು ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿ ಮಿತಿ ಒಳಪಟ್ಟ ಆಯಾ ತಾಲೂಕಿನಲ್ಲಿ ಇರುವಂತಹ ಮೊರಾರ್ಜಿ ಶಾಲೆಗೆ ಪ್ರವೇಶ ಅಲ್ಪ ಪ್ರವೇಶ ಕಲ್ಪಿಸಿಕೊಡ್ತಾ ಇದ್ದೇವೆ. ಜೊತೆಗೆ ಇಲ್ಲಿ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ವಸತಿ ನಿಲಯಗಳಲ್ಲಿ ಉಚಿತವಾದಂಥ ಊಟ ಸಾವಿರದ ಏಳುನೂರ ಐವತ್ತು ರೂಪಾಯಿಗಳನ್ನು ವಸತಿ ನಿಲಯದಲ್ಲಿ ಕೊಡ್ತಾ ಇದ್ದೇವೆ. ಪ್ರತಿ ದಿವಸ ಅವರಿಗೆ ಮಕ್ಕಳಿಗೆ ಮೆನು ಚಾರ್ಟ್ ಪ್ರಕಾರ ಆಹಾರವನ್ನು.